ಇವತ್ತು ಇಡೀ ಬೀದರ್ ಜಿಲ್ಲೆಯಲ್ಲಿರುವಂತಹ ರೌಡಿ ಶೀಟರ್ಗಳು ಪ್ಲಸ್ ಎಮ್ ಒ ಬಿಗಳ ರೌಡಿ ಪೆರೇಡ್ ನಡೆದಿದ್ದೇವೆ ನಡೆಸಿದ್ದೇವೆ. ಒಟ್ಟಿನಲ್ಲಿ ಬೀದರಲ್ಲಿ nine hundred and sixty six rowdy sheeters ಇದ್ದಾರೆ. ಒಂದು ಸಾವಿರ ನಲವತ್ತ್ಮೂರು ಎಮ್ ಒ ಬಿಗಳಿದ್ದಾರೆ. ಎಮ್ ಒ ಬಿಗಳಂದಾಗ ಬೇರೆ ಬೇರೆ ಕಳ್ಳತನಗಳು, ಬೈಕ್ ಕಳ್ಳತನಗಳು, ಮನೆ ಕಳ್ಳತನಗಳು, ರಾಬರಿ, ಕುರಿ ಕಳ್ಳತನ, ಪ್ರಾಣಿಗಳ ಕಳ್ಳತನ, ಈ ರೀತಿ ಸುಮಾರು ಕಳ್ಳತನಗಳಲ್ಲಿ ತೊಡಗಿಸ್ ತೊಡಗಿಸಿಕೊಂಡಿದ್ದವರ ಮೇಲೆ ನಾವು M O B sheets open ಮಾಡಿದ್ದೇವೆ. ಅವರಲ್ಲಿ ಸುಮಾರು ಮೂವತ್ತು ಶಾ ಮೂವತ್ತು ಶೇಕಡ ಮೂವತ್ತು ಜನರು ಇವತ್ತು ರೌಡಿ ಪೆರೇಡ್ಗೆ ಹಾಜರಾಗಿದ್ದಾರೆ. ಹಾಗೂ ಒಂಬತ್ತು ನೂರ ಅರವತ್ತಾರು ರೌಡಿ ಶೀಟರ್ಗಳಲ್ಲಿ ಕೂಡ ಶೇಕಡ ಮೂವತ್ತು ಇವತ್ತು ರೌಡಿ ಪೆರೇಡ್ಗೆ ಹಾಜರಾಗಿದ್ದಾರೆ. ರೌಡಿ ಪೆರೇಡ್ಗೆ ಹಾಜರಾಗಿದ್ದಾರೆ ಅಂದರೆ ಕಾನೂನು ಗೌರವಿಸಿ ನಮ್ಮ ನಿಯಂತ್ರಣಕ್ಕೆ ಒಳಪಟ್ಟು ಇವತ್ತು ರೌಡಿ ಶೀಟ್ ರೌಡಿ ಪೆರೇಡ್ಗೆ ಬಂದಿದ್ದಾರೆ ಅಂತ ನಾವು ಪರಿಗಣಿಸ್ತೇವೆ. ಯಾರು ರೌಡಿ ಪೆರೇಡ್ಗೆ ಬಂದಿಲ್ವೋ ಅವರು ಇನ್ನೂ ಕಾನೂನು ಬಾಹಿರವಾಗಿ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ ಅಂತ ನಾವು ನಂಬ್ತೇವೆ. ಸೊ ಅಂಥವ್ರ ಮೇಲೆ ಇನ್ನೂ ಹೆಚ್ಚಿನ ನಿಗಾ ವಹಿಸಿ ಒಟ್ಟಿನಲ್ಲಿ ಬೀದರ್ ಜಿಲ್ಲೆಯಲ್ಲಿ ರೌಡಿ ವರ್ತನೆಯನ್ನು, ರೌಡಿಸಮನ್ನು ಮಟ್ಟ ಹಾಕಬೇಕನ್ನುವ ನಿಟ್ಟಿನಲ್ಲಿ ನಮ್ಮ ಬೀದರ್ ಪೊಲೀಸರು ಕಾರ್ಯಾಚರಣೆ ನಡೆಸ್ತೇವೆ. ಅದಕ್ಕಾಗಿ ಸಾರ್ವಜನಿಕರು ಹಾಗೂ ಮೀಡಿಯಾದವರು ಕೂಡ ನಮಗೆ ಕೋಪರೇಷನ್ ನೀಡಿ ಅಂತ ನಾನು ಬೇಡ್ಕೊಳ್ತಾ ಇದ್ದೇನೆ. Thank you.